ನಮಸ್ಕಾರ ಎಲ್ಲರಿಗೂ, ಇದು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯ ಕಳೆದ ವಾರದ ಚಟುವಟಿಕೆಗಳ ಚಿಕ್ಕ ಚಿತ್ರಣ. ಅಕ್ಟೋಬರ್ 10ಕ್ಕೆ ಅಂತ್ಯವಾದ ವಾರದಲ್ಲಿ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಇಬ್ಬರೂ 1.6% ಏರಿಕೆ ಕಂಡವು. ವಾರದ ಪ್ರಾರಂಭದಲ್ಲಿ ನಿಫ್ಟಿ 24,900ರಿಂದ 25,285ಕ್ಕೆ ಏರಿತು, ಅಂದರೆ ಸುಮಾರು 400 ಪಾಯಿಂಟ್ ಲಾಭ. ಎಫ್ಐಗಳು ಸೋಮವಾರ ಮಾತ್ರ 314 ಕೋಟಿ ರೂಪಾಯಿ ಮಾರಾಟ ಮಾಡಿದರು, ಉಳಿದ 4 ದಿನಗಳೂ ಖರೀದಿಗರೇ ಇದ್ದರು. ಏರುತ್ತಿರುವ ಚಾರ್ಟ್ ಏರಿಕೆಯ ಮುಖ್ಯ ಕಾರಣಗಳು: 1. ವಿದೇಶಿ ಹೂಡಿಕೆದಾರರ ಖರೀದಿ. 2. ಅಮೆರಿಕದ ಟೆಕ್ ರ್ಯಾಲಿಯಿಂದ ಬಲವಾದ ಜಾಗತಿಕ ಪ್ರೋತ್ಸಾಹ. 3. ಟಿಸಿಎಸ್ನಿಂದ ಆರಂಭವಾದ ಉತ್ತಮ ಫಲಿತಾಂಶಗಳ ಸೀಸನ್. 4. ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸ್ಟಾಕ್ಗಳ ಬಲವಾದ ಬಿಸಿನೆಸ್ ಅಪ್ಡೇಟ್ಗಳು ಅಮೆರಿಕ ತೋರಿಸುತ್ತಿರುವ ಜಗತ್ತು ಜಾಗತಿಕ ಮಟ್ಟದಲ್ಲಿ, ಜಪಾನ್ನಲ್ಲಿ ಹೊಸ ಬಿಸಿನೆಸ್ ಸ್ನೇಹಿ ಸರ್ಕಾರ ಆಯ್ಕೆ ಆಗಿದೆ. ಅಮೆರಿಕಾದ ಫೆಡ್ ಎಫ್ಎಂಸಿ ಮೀಟಿಂಗ್ನಲ್ಲಿ 19 ಸದಸ್ಯರಲ್ಲಿ 10 ಮಂದಿ ಈ ಡಿಸೆಂಬರ್ಗೂ ಮುನ್ನ ಎರಡು ಬಡ್ಡಿದರ ಕಡಿತಗಳನ್ನು ಬೆಂಬಲಿಸಿದ್ದಾರೆ, ಇದರಿಂದ ನಾಸ್ಡಾಕ್ ಮತ್ತು S&P 500 ಹೊಸ ಗರಿಷ್ಠ ಮಟ್ಟ ತಲುಪಿದವು. ಭಾರತ ದೇಶೀಯವಾಗಿ, ಟಿಸಿಎಸ್ ಫಲಿತಾಂಶ ಸರಾಸರಿ ಆದರೂ, IT ಸೆಕ್ಟರ್ನಲ್ಲಿ ಶಾರ್ಟ್ ಕವರ್ ಆಗಿ, ವಾರದೊಳಗೆ 4.3% ಏರಿಕೆ ಕಂಡಿತು. ಹೆಲ್ತ್ಕೇರ್ ಸೆಕ್ಟರ್ 2.7% ಏರಿತು, ಸರ್ಕಾರ ಸಿಜಿಎಚ್ಎಸ್ ಯೋಜನೆಯಡಿ 2,000 ವೈದ್ಯಕೀಯ ಪ್ರಕ್ರಿಯೆಗಳ ದರ ಹೆಚ್ಚಳ ಮಾಡಿದ ಹಿನ್ನೆಲೆಯಲ್ಲಿ. ರಿಯಾಲಿಟಿ, ಬ್ಯಾಂಕಿಂಗ್ ಮತ್ತು ಕನ್ಸ್ಯೂಮರ್ ಡ್ಯೂರಬಲ್ಸ್ ಸೆಕ್ಟರ್ಗಳು ಸುಮಾರು 2% ಏರಿಕೆ ಕಂಡವು. ಹಣದ ಚೀಲ ಹೂಡಿಕೆದಾರರ ಚಟುವಟಿಕೆ, ಎಫ್ಐಗಳು ವಾರದ ಒಟ್ಟು 2,976 ಕೋಟಿ ರೂಪಾಯಿ ಖರೀದಿಸಿದರು. ಡಿಐಗಳು ಎಲ್ಲ 5 ದಿನಗಳಲ್ಲೂ ಖರೀದಿಗರಾಗಿ, 8,391 ಕೋಟಿ ರೂಪಾಯಿ ಹೂಡಿಕೆ ಮಾಡಿದರು. ಕರೆನ್ಸಿ ವಿನಿಮಯ ರೂಪಾಯಿ ಮತ್ತು ಇತರೆ ಅಂಶಗಳು, 88 ರೂಪಾಯಿ ಮತ್ತು 70 ಪೈಸಾ ಮೈನಸ್ 88.9 ದರದ ನಡುವೆ ಸ್ಥಿರವಾಗಿತ್ತು. ಫಾರೆಕ್ಸ್ ರಿಸರ್ವ್ 700 ಬಿಲಿಯನ್ ಡಾಲರ್ ಸಮೀಪದಲ್ಲಿದೆ. ಚೀನಾದ ಖರೀದಿಯಿಂದ ಬಂಗಾರದ ದರ $4,000 ಹತ್ತಿರ ಉಳಿಯಿತು. ಬಾರ್ ಚಾರ್ಟ್ ಮುಖ್ಯ ಟೇಕ್ಅವೇ: IT ಮತ್ತು ಬ್ಯಾಂಕಿಂಗ್ ಕ್ಷೇತ್ರಗಳು ವಾರದ ಪ್ರಮುಖ ಚಾಲಕರು. ಎಫ್ಐ ಮತ್ತು ಡಿಐ ಇಬ್ಬರೂ ಖರೀದಿಗರಾಗಿರುವುದು ನಿಫ್ಟಿಯ ಮುಂದಿನ ಚಲನೆಗೆ ಪಾಸಿಟಿವ್ ಸೂಚನೆ ನೀಡುತ್ತದೆ. ಮಾತನಾಡುತ್ತಿರುವ ತಲೆ ನಾನು ಹೂಡಿಕೆ ಸಲಹೆ ನೀಡುವುದಿಲ್ಲ. ಈ ವಿಡಿಯೋ ಪ್ಯೂರ್ಲಿ ಶಿಕ್ಷಣ ಮತ್ತು ಮಾಹಿತಿಗಾಗಿ ಮಾತ್ರ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.